ಹಾಯ್ ಆಲ್, ಇದು ಗುರುವಾರದ vlog ಆಗಿರುತ್ತೆ. ಇಲ್ಲಿ ನನ್ನ ಮಗಳು ಬೆಳಗ್ಗೆನೇ ಎದ್ದು ಓದ್ತಾ ಇದ್ಲು. ಅವಳಿಗೆ ರೆಡಿ ಮಾಡಿಸಿ ಕುಳಿಸಿದೆ. ಹಾಗೆ ಸ್ವಲ್ಪ ತಿಂಡಿಗೆ ದೋಸೆ ಮಾಡಿದ್ದೆ, ನೀರು ದೋಸೆ ಮಾಡಿದ್ದೆ ನಾನಿಲ್ಲಿ. ಅವಳು ದೋಸೆ ಆದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಮಕ್ಕಳಿಗೂ ಹಾಗೆ ಅಲ್ವಾ, ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಳಿಗ್ಗೆ ಬೆಳಿಗ್ಗೆ ಅವಳಿಗೆ ರೈಸ್ ಐಟಮ್ ಅಂದರೆ ಸ್ವಲ್ಪ ಹಿಂದೆ ಇದು ಮಾಡ್ತಾಳೆ. ಅದಕ್ಕೋಸ್ಕರ ದೋಸೆ ಮಾಡಿದ್ದೆ. ದೋಸೆ ಎಲ್ಲ ಮಾಡಿ ಮನೆ ಅವಳನ್ನೂ ಸ್ಕೂಲಿಗೆ ಹಾಗೆ ಬಿಟ್ಟು ಬಂದೆ. ಇಲ್ಲಿ ಸ್ಕೂಲಿಗೆ ಬಿಟ್ಟು ಬರ್ತಾ ನಾನು ಹೂವು ಮತ್ತು ಕಳಶಕ್ಕೆಲೆ ಎಲೆ ಎಲ್ಲ ತೊಗೊಂಡು ಬಂದು ಇಲ್ಲಿ ಪೂಜೆ ಮಾಡು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿದೆ. ಹಾಗೆ ನನ್ನ ಮಗಳನ್ನ ಇವತ್ತು ಕರ್ಕೊಂಡು ಬರೋಕ್ಕೂ ನಾನೇ ಹೋಗಬೇಕಿತ್ತು. ಅದಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡಿಕೊಂಡೆ ಬೇಗ ಬೇಗ. ಮನೆ ಕೆಲಸ, ಮನೆ ಕ್ಲೀನಿಂಗ್, ಹಾಗೆ ತುಂಬ ಕೆಲಸ ಇರುತ್ತೆ, ಎಲ್ಲ ಮಾಡಿಕೊಂಡೆ. ತುಂಬ ಮೂರ್ನಾಲ್ಕು ದಿನದಿಂದ ಮಳೆ ಇದ್ದಿದ್ದರಿಂದ ಸ್ವಲ್ಪ ಮೋಡ ಇದ್ದಿತ್ತು, ಬಟ್ಟೆ ಬೇರೆ ಒಣಗಿಸ್ಬೇಕಿತ್ತು. ಹಾಗೆ ಎಲ್ಲ ಕೆಲಸ ಮಾಡಿಕೊಂಡೆ. ಹಾಗೆ ನನ್ನ ಬಟ್ಟೆನೂ ಐರನಿಗೆ ಸ್ವಲ್ಪ ಕೊಟ್ಟಿದ್ದೆ. ಹಾಗೆ ಅದನ್ನು ತಗೊಂಡು ಬರೋಣ ಅಂತ ಹೇಳಿ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ. ಅವ್ರು ಹೇಳಿದರು ತಗೊಂಡೋಗಿ ಬನ್ನಿ ಆಗಿದೆ ಅಂತ. ಅದಕ್ಕೋಸ್ಕರ ಶಾಪ್ಗೆ ಹೋದೆ. ಹಾಗೆ ತಗೊಂಡು ಬರ್ಲಿಕ್ಕಂತ ಹೋದೆ. ಅಲ್ಲಿ ಬಟ್ಟೆ ಆಗಿತ್ತು. ಅವರು ಸ್ವಲ್ಪ ಮಾತಾಡ್ಕೊಂಡು ಬಟ್ಟೆ ಎಲ್ಲ ಕೊಟ್ಟರು. ಇಲ್ಲಿ ನಾನು ಯಾವಾಗಲೂ ಇವ್ರ ಹತ್ರನೇ ಬಟ್ಟೆ ಕೊಡ್ತೀನಿ ಸ್ವಲ್ಪ ಐರನ್ಗೆಲ್ಲ ಇದ್ದಾಗ. ಹಾಗೆ ಇಲ್ಲಿ ಈವ್ನಿಂಗ್ ಬಟ್ಟೆ ತೆಗೆಯುವಂತ ಮೇಲು ಕರ್ಕೊಂಡು ಹೋದೆ ನನ್ನ ಮಗಳನ್ನು. ಅವಳೇ ನಾನೇ ತೆಗಿತೀನಿ ಅಂತ ಹೇಳಿ ಎಲ್ಲ ಬಟ್ಟೆ ತೆಗಿತಿದ್ಲು. ಕೆಲವೊಂದು ತೆಗಿಯೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಇದು ಯಾರ್ದು ಅದು ಯಾರ್ದು ಅಂತ ಕೇಳ್ತಾ ಇದ್ಲು. ಇದು ಪಪ್ಪಂದ ಇದು ನಂದ ಅಂತ ಕೇಳಿ ಬಟ್ಟೆ ತೆಗಿತಾ ಇದ್ಲು. ಹಾಗೆ ಇವಳು ಸ್ವಲ್ಪ ಮೇಲ್ಗಡೆ ಕರ್ಕೊಂಡೋದ್ರೆ ಸ್ವಲ್ಪ ಹೊತ್ತು ಆಟ ಆಡ್ತಿರ್ತಾಳೆ. ಅಲ್ಲಿ ಮಕ್ಕಳೆಲ್ಲ ಇರ್ತಾರೆ ಕೆಲವು ಸಲ, ಕೆಲವೊಂದು ಸಲ ಇರಲ್ಲ. ಇವಳೇ ಸ್ವಲ್ಪ ಆಟ ಆಡ್ಕೊಂಡು ಬರ್ತಾಳೆ. ಹಾಗೆ ಇಲ್ಲಿ ಬಾಲ್ ಸಿಕ್ತಂತ ಇವಳು ಆಟ ಆಡ್ತಾ ಕೂತ್ಕೊಂಡಿದ್ಲು. ನಿಂತ್ಕೊಂಡು ಆಟ ಆಟ ಆಡ್ಲು ಸ್ವಲ್ಪ ಹೊತ್ತು. ನಾನು ಸ್ವಲ್ಪ ಅವಳು ಆಟ ಆಡಲಿ ಅಂತ ಇದು ಮಾಡಿದೆ. ಹಾಗೆ ಇಲ್ಲಿ ಮೇಲೆ ಬಟ್ಟೆ ಒಣಸಿದ ಕ್ಲಿಪ್ ತಂದು ಅದರಲ್ಲಿ ಆಟ ಆಡ್ತೀನಿ ಅಂತ ನನ್ನ ಹತ್ರ ಗಲಾಟೆ ಮಾಡ್ತಿದ್ಲು.
ಅಲ್ಲಿ ಇಡ, ಅಲ್ಲಿ ಇಡ, ಇಡಲ್ಲಿ. ನಿಂಗೆ ಆಟ ಸಾಮಾನು ಇಲ್ಲಿಯಾ?
ನೋಡಿ ಅವಳು ಎಷ್ಟು ಕೋಪ ಮಾಡ್ಕೊಳ್ತಿದ್ಲು ಅಂತ.
ಬೇಡ, ಅದ್ರಲ್ಲೆಲ್ಲ ಆಟ ಆಡೋಕಿಲ್ಲ.
ಹಾಗೆ ಕ್ಲಿಪ್ ಹಿಡ್ಕೊಂಡು ಆಟ ಆಡ್ತಾ ಕೂತ್ಕೊಂಡ್ಲು. ನಾನು ಹಾಗೆ ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಅಲ್ಲೇ ಕೂತ್ಕೊಂಡೆ. ಎಲ್ಲ ಕಿತ್ತು ಕಿತ್ತು ಎಸಿತಾ ಇದ್ಲು. ಹಾಗೆ ಈವ್ನಿಂಗ್ ಸ್ವಲ್ಪ ನಾಳೆ ಬೆಳಿಗ್ಗೆ ದೋಸೆನೇ ಮಾಡೋಣ, ಉದ್ದಿನ ದೋಸೆ ಅಂತ ಹೇಳಿ ಪ್ರಿಪ್ರೇಷನ್ ಮಾಡ್ತಿದ್ದೆ. ಹಾಗೆ ಪ್ರಿಪ್ರೇಷನ್ ಎಲ್ಲ ಮಾ ರುಬ್ಬಿ ಎಲ್ಲ ಇಟ್ಟೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.